ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ದಾರೆ ಸಿದ್ದರಾಮಯ್ಯ.
ಸಿದ್ದರಾಮಯ್ಯರನ್ನ ಸಿ ಎಂ ಸ್ಥಾನದಿಂದ ಇಳಿಸೋದೇ ಬಿಜೆಪಿ ನಾಯಕರ ಟಾರ್ಗೆಟ್ ಇದೆ ವಿಜಯೇಂದ್ರ ಅವರು. ಹೀಗಾಗಿ ಡಿ ಸಿ ಎಂಗೆ ಅವರು ಋಣ ತೀರಿಸಬೇಕು ಅನ್ನೋ ಕಾರಣಕ್ಕಾಗಿ ಪಾದಯಾತ್ರೆ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಇಲ್ಲ, ಅವರ ವೈಯಕ್ತಿಕ ಹೇಳಿಕೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ. ನಿಮಗೆ ಯತ್ನಾಳ್ ಅವರ ಹೇಳಿಕೆಗಳು ಯಾವ್ಯಾವ ರೀತಿ ಇರ್ತದೆ ಅನ್ನೋದನ್ನು ನೀವು ಮೊದಲಿಂದ ಗಮನಿಸಿರೋರು. ಅದನ್ನು ನಾನು ಡಿಸ್ಪ್ಯೂಟ್ ಮಾಡೋಕ್ಕೆ ಹೋಗೋದಿಲ್ಲ. ಯತ್ನಾಳ್ ಅವರು ಪಕ್ಷದ ಹಿರಿಯ ಮುಖಂಡರಿದ್ದಾರೆ. ಅವರು ಯಾವ ದೃಷ್ಟಿಯಲ್ಲಿ ಅದನ್ನು ಹೇಳಿದಾರೋ ನನಗೆ ಅದರ ಬಗ್ಗೆ ಅರಿವಿಲ್ಲ. ಆದರೆ ನಮ್ಮ ಹೋರಾಟ ಇರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ವಿರುದ್ಧವೇ, ಅದರಲ್ಲಿ ಏನು ಅನುಮಾನ ಇಲ್ಲ. ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಅಲ್ಲ, ಬರೀ ಹೆಗ್ಗಡೆ ಇವರು ಮನೆಯ ಸಿದ್ದರಾಮಯ್ಯನವ್ರು ಮಾತ್ರ ಕಾಂಗ್ರೆಸ್ ಆಗಿದ್ರೆ ಈ ಮಾತು ಸರಿ ಇದೆ. ಇಬ್ಬರು ಕಾಂಗ್ರೆಸ್ಸಿನ ವಿರುದ್ಧ. ನಾನು ಹೇಳ್ತಾ ಇದ್ದೀನಲ್ಲ, ಸಿದ್ದರಾಮಯ್ಯನವ್ರ ವಿರುದ್ಧ ಮಾತ್ರ ಅಲ್ಲ, ಡಿ ಕೆ ಶಿವಕುಮಾರ್ ಅವರ ವಿರುದ್ಧವೂ ಕೂಡ ನಮ್ಮ ಹೋರಾಟ ಇದು. ಅಂದಮೇಲೆ ಯಾರು ಋಣ ಯಾರು ತೀರ್ಸೋದಿದೆ ಇಲ್ಲಿ? ಆಮೇಲೆ ಕಾಂಗ್ರೆಸ್ನವ್ರ ಋಣ ನಮ್ಮ ಮೇಲೆ ಯಾವುದೂ ಇಲ್ಲ. ಅವರ ಋಣವನ್ನು ತೀರಿಸೋ ಅವಶ್ಯಕತೆಯೂ ನಮಗೇನಿಲ್ಲ. ನಾವು ನಮ್ಮ ಸಿದ್ಧಾಂತಗಳು ಅವರ ಸಿದ್ಧಾಂತಗಳು ಬೇರೆನೆ. ವೈಯಕ್ತಿಕವಾಗಿ ರೆಸ್ಪೆಕ್ಟ್ ಮಾಡೋದು, ನಿಮ್ಮನ್ನು ನಾನು ಗೌರವಿಸೋದು, ನನ್ನನ್ನು ಇವರು ಗೌರವಿಸೋದು, ಅದು ಬೇರೆನೆ, ಅದು ಮಾನವೀಯತೆ. ರಾಜಕಾರಣದಲ್ಲಿ ಕುಳಿತು ನಾನು ವಿರೋಧ ಪಕ್ಷದಲ್ಲಿದ್ದಾಗ, ನೀವು ಅಧಿಕಾರದಲ್ಲಿದ್ದಾಗ ನಿಮ್ಮನ್ನು ದಂಡಿಸೋದು, ಖಂಡಿಸೋದು, ಕಿವಿ ಹಿಂಡೋದು, ಚಾಟಿ ಬೀಸೋದು ನನ್ನ ಕರ್ತವ್ಯ, ನಾನು ಮಾಡಲೇಬೇಕು. ಅದಕ್ಕೆ ಬಹಳ ಜನರು ಮಾತಾಡ್ತಾರೆ ಅಡ್ಜಸ್ಟ್ಮೆಂಟ್ ರಾಜಕೀಯ ಅಡ್ಜಸ್ಟ್ಮೆಂಟ್. ನಮ್ಮ ಹತ್ರ ಅಡ್ಜಸ್ಟ್ಮೆಂಟು ಇಲ್ಲ, ಯಾವ ಥರದ್ದು ಇಲ್ಲ, ನೇರ ನೇರ ಇಷ್ಟೇ ನಮ್ದು.
ಅಲ್ಲ, ಈಗ.